ಬಿಜೆಪಿಯವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್. ರಾಜ್ಯದಲ್ಲಿ ಅ, ಕೊಲೆಗಳ ಪ್ರಮಾಣ ಹೆಚ್ಚಾಗ್ತಾ ಇದೆ, ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು ಎಲ್ಲ ಹಾಳಾಗಿದೆ ಅನ್ನೋಂಥ ವಿಚಾರವನ್ನು ಮುಂದಿಟ್ಟರು.
ಇಲ್ಲ, ಪ್ರತಿಭಟನೆ ಮಾಡೋದು ಅವರ ಹಕ್ಕು. ಪ್ರತಿಭಟನೆ ಮಾಡಬಾರ್ದು ಅಂತ ನಾವೇನು ಹೇಳ್ತಾ ಇಲ್ಲ. ಅದಕ್ಕೆ ಸರಿಯಾದ ಸಮಯದಲ್ಲಿ ಉತ್ತರ ಕೊಡ್ತೇವೆ. ಅವ್ರೇನೇನು ಪ್ರಶ್ನೆ ಎತ್ತುತ್ತಾರೆ ಇವತ್ತು, ಅದಕ್ಕೆ ಉತ್ತರ ಸರಿಯಾದ ಸಮಯದಲ್ಲೇ ಕೊಡ್ತೇವೆ.
ಸರ್, ಈಗ ನಿನ್ನೆ ಕೆ ಪಿ ಸಿ ಸಿ ಅಧ್ಯಕ್ಷರು ಸರ್, ಎಲ್ಲ ಸಚಿವರುಗಳಿಗೂ ಕೂಡ ತಮ್ಮ ತಮ್ಮ ಜಿಲ್ಲಾ ಉಸ್ತುವಾರಿಗಳಿರುವಂಥ ಜಿಲ್ಲಾ ಕಚೇರಿಗಳಿಗೆ ಭೇಟಿ ಕೊಡಬೇಕು, ಕಾರ್ಯಕರ್ತರ ಅಹವಾಲನ್ನ ಸ್ವೀಕಾರ ಮಾಡಬೇಕು ಅಂತ ಒಂದು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಮೊದಲಿಂದನೂ ಕೂಡ ಇತ್ತಾ ಅಥವಾ ಇದು ಹೊಸ ಬೆಳವಣಿಗೆನಾ ಸರ್?
ನಾನು ಎಂಟು ವರ್ಷ ಅದೇ ಕೆಲಸ ಮಾಡಿದ್ದೀನಿ. ಇದೇನು ಹೊಸದೇನಲ್ಲ ಅದು. ಎಂಟು ವರ್ಷ ಪ್ರತಿಯೊಬ್ಬ ಸಚಿವರು ಕೂಡ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಬರಬೇಕು, ಬರೋರು ಭಾಳ ಜನ ಬರ್ತಾಯಿದ್ರು. ಮತ್ತು ಎಲ್ಲಿ ಪ್ರವಾಸ ಮಾಡಿದಾಗ ಆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಅವಾಗೆಲ್ಲ ನಾವು ಭಾಳ ಜನ ಅದೇ ರೀತಿ ಮಾಡೋರು. ಈಗಲೂ ಕೂಡ ಈಗ ನಾನು ಯಾವುದಾದ್ರೂ ಜಿಲ್ಲೆಗೆ ಹೋದರೆ ನಮ್ಮ ಪಕ್ಷದ ಕಚೇರಿಗೆ ಭೇಟಿ ಕೊಡ್ತೇನೆ. ಇದು ಕಾಂಗ್ರೆಸ್ಸಿನ ನಮ್ಮ ಹೈಕಮಾಂಡಿಂದು ಹೌದು, ಪಕ್ಷದ ತೀರ್ಮಾನ ಕೂಡ ಹೌದು.
ಸರ್, ಎಲ್ಲ ಒಂದ್ ಕಡೆ ಸ್ಟಾಪ್ ಆಗಿತ್ತಾ ಅಂತ sir ಹಂಗಾರೆ?
ಅಲ್ಲ ಸರ್, ಬಹಳಷ್ಟು ಸಚಿವರು ಕೆ ಪಿ ಸಿ ಸಿ ಕಚೇರಿಗೆ ಹೋಗೋದನ್ನೇ ಇಲ್ಲ ಅನ್ನೋ ಒಂದು ಆರೋಪ ಸರ್.
ಅಲ್ಲೇ ಅದಕ್ಕೆ ಅವರ ಅಧ್ಯಕ್ಷರು ಗಮನಿಸಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಅವರು ಸೂಚನೆ ಕೊಟ್ಟಿದ್ದಾರೆ, ಭಾಳ ಒಳ್ಳೆಯದದು.
ಸರ್, ಈಗ ಆ ಯಡಿಯೂರಪ್ಪ ಅವರ ಪೋಕ್ಸೋ ಕಾಯ್ದೆ ಪ್ರಕರಣದ ಆ ಮಮತಾ ಅನ್ನೋರು ಆರೋಪ ಮಾಡಿದ್ರು, ಅವರೇನೋ ನಿಧನ ಹೊಂದಿದ್ದಾರೆ ಏನೋ ಅಂತ.
ಅದೇ ಅವ್ರದ್ದು ಕ್ಯಾನ್ಸರ್ ಆಗಿತ್ತು. ಅವರಿಗೆ ಒಂದು ವಾರದ ಹಿಂದೆಯೇ ಆಸ್ಪತ್ರೆಗೆ, ಯಾವುದು ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು, ತೀರ್ಕೊಂಡಿದ್ದಾರೆ ಅಂಥೇಳಿ ವರದಿ ಇದೆ. ಅದಾದಮೇಲೆ ಬೇರೆ ಬೇರೆಲ್ಲ ಡೆ ಏನು ಡೆವಲಪ್ಮೆಂಟ್ಸು ಅಂತೇಳಿ ನೋಡಬೇಕಾಗತ್ತೆ.
ಅಲ್ಲ, ಕೇಸ್ ಕತೆ ಏನು?
ಇದೆಲ್ಲ ನೋಡ್ತೇವೆ, ಇದೆಲ್ಲ ವಿಚಾರ ಮಾಡಿ ಅದಕ್ಕೆ ಏನು ತೀರ್ಮಾನ ಮಾಡಬೇಕು ಮಾಡ್ತೀವಿ.
ಸರ್.